ಸ್ನೇಹಿತರೆ, ವಿಸ್ಮಯ ಜಗತ್ತಿನ ಈ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಇಂದಿನ ದಿನದಲ್ಲಿ ಜಾಬ್ ಬದಲಾಯಿಸುವುದು ಕಷ್ಟದ ಕೆಲಸ. ಅದರಲ್ಲೂ ಅತಿ ಹೆಚ್ಚು ಸಂಬಳ ಪಡೆಯುವುದಂತೂ ಈಗಿನ ಕಾಲದಲ್ಲಿ ನಮಗೆಲ್ರಿಗೂ ಆಗದ ಕೆಲಸ. ಏಕೆಂದರೆ ಕೋವಿಡ್ ಬಳಿಕ ಎಲ್ಲ ಕಡೆ ಉದ್ಯೋಗಿಗಳನ್ನು ಮನೆಗೆ ಕಳುಹಿಸುವ ಕಾರ್ಯ ಭಾರಿ ಜೋರಾಗಿ ಆರಂಭ ಆಗಿದೆ. ಆದರೆ ಇದೆಲ್ಲದರ ನಡುವೆ ನಮ್ಮ ಹೆಮ್ಮೆಯ ಭಾರತೀಯ ಜಗದೀಪ್ ಸಿಂಗ್ ದಿನಕ್ಕೆ 48 ಕೋಟಿ ರೂಪಾಯಿ ಸಂಬಳ ಪಡೆದು ವಿಶ್ವದ ಅತ್ಯಂತ ಹೆಚ್ಚು ಸಂಬಳ ಪಡೆಯುವ ಉದ್ಯೋಗಿಯಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ. ಇವರು ಪಡೆಯುತ್ತಿರುವ ಸಂಬಳ ಒಂದಲ್ಲ ಎರಡಲ್ಲ, ವರ್ಷಕ್ಕೆ 17,500 ಕೋಟಿ ರೂಪಾಯಿ. ಇವರ ಈ ಸಾಧನೆ ಜಾಗತಿಕವಾಗಿ ಭಾರತೀಯರ ಪ್ರಭಾವ ಯಾವ ಮಟ್ಟಕ್ಕೆ ಉದಯವಾಗುತ್ತಿದೆ ಎಂಬುದರ ಬಗ್ಗೆ ಒಂದು ನಿದರ್ಶನ ಎಂದು ಹೇಳಲಾಗ್ತಾ ಇದೆ. ಜಗದೀಪ್ ಸಿಂಗ್ ಸದ್ಯ ಇಂಥದ್ದೊಂದು ಸಾಧನೆ ಮಾಡಿರುವ ಭಾರತೀಯ. ಅದರಲ್ಲೂ ಟೆಕ್ ಮತ್ತು ಎನರ್ಜಿ ಸೆಕ್ಟರ್ನಲ್ಲಿ ಈ ಪರಿಯ ಸಾಧನೆ ಅವರ ಶ್ರಮಕ್ಕೆ ಹಿಡಿದ ಕೈಗನ್ನಡಿ. ಕ್ವಾಂಟಮ್ ಸ್ಕೇಪ್ನ ಸಿಇಒ ಆಗಿರುವ ಜಗದೀಪ್ ಸಿಂಗ್ ಅವರ ಸಂಬಳ ದಿನಕ್ಕೆ 48 ಕೋಟಿ ರೂಪಾಯಿ. ಇನ್ನು ಜಗದೀಪ್ ಸಿಂಗ್ ಅವರ ಈ ಸಾಧನೆಗೆ ಅವರ ವಿದ್ಯಾರ್ಹತೆಯೂ ಕೂಡ ಒಂದು ಕಾರಣ. ಜಗದೀಪ್ ಸಿಂಗ್ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದಲ್ಲಿ ಬಿಟೆಕ್ ಮುಗಿಸಿದ್ದಾರೆ. ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದಲ್ಲಿ ಎಂಬಿಎ ಪದವಿ ಮುಗಿಸಿದ್ದಾರೆ. ಅವರ ಶಿಕ್ಷಣ ಅವರ ಕೌಶಲ್ಯವನ್ನು ಸಾಬೀತುಪಡಿಸಿದೆ. ವಿಶ್ವ ವ್ಯಾಪಾರ ಹಾಗೂ ತಂತ್ರಜ್ಞಾನಕ್ಕೆ ಬೇಕಾದ ಜ್ಞಾನವನ್ನು ಅವರಿಗೆ ಒದಗಿಸಿದೆ. ಜಗದೀಪ್ ಸಿಂಗ್ ಕಳೆದ 10 ವರ್ಷಗಳಿಂದ ಹಲವು ಕಂಪನಿಗಳಲ್ಲಿ ಕೆಲಸ ಮಾಡಿದ್ದಾರೆ. ಅವರ ಶಿಕ್ಷಣ ಹಾಗೂ ಅವರ ಈ ಹಿಂದೆ ಪಡೆದ ಅನುಭವ ಅವರನ್ನು ಈ ಎತ್ತರಕ್ಕೆ ತಂದು ನಿಲ್ಲಿಸಿದೆ ಎಂದು ಹೇಳಲಾಗ್ತಾ ಇದೆ. ಕ್ವಾಂಟಮ್ ಸ್ಕೇಪ್ ಸಿಂಗ್ ಅವರಿಂದ ಸ್ಥಾಪನೆಗೊಂಡಿತು. ಈ ಸಂಸ್ಥೆಯ ಮೂಲಕ ಅವರು ಸಾಲಿಡ್ ಸ್ಟೇಟ್ ಬ್ಯಾಟರಿಗಳ ಉತ್ಪನ್ನ ಮಾಡುತ್ತಿದ್ದಾರೆ. ಇವು ಎಲೆಕ್ಟ್ರಿಕ್ ವಾಹನಗಳಿಗೆ ಅಳವಡಿಸುವಂತಹ ಬ್ಯಾಟರಿಗಳಾಗಿವೆ. ಸುರಕ್ಷತೆ, ವೇಗವಾಗಿ ಚಾರ್ಜ್ ಆಗುವುದು ಹಾಗೂ ಶಕ್ತಿಯುಕ್ತ ಬ್ಯಾಟರಿಗಳ ಉತ್ಪಾದನೆಯೇ ಈ ಕಂಪನಿಯ ಮೊದಲ ಆದ್ಯತೆ. ವಿಶ್ವದ ಶ್ರೀಮಂತರ ಪಟ್ಟಿಯಲ್ಲಿ ಕಾಣಿಸಿಕೊಳ್ಳುವ ಬಿಲ್ ಗೇಟ್ಸ್, ವೋಕ್ಸ್ ವ್ಯಾಗನ್ ಈ ಕ್ವಾಂಟಮ್ ಸ್ಕೇಪ್ ಸಂಸ್ಥೆಗೆ ಹೂಡಿಕೆಯನ್ನು ಕೂಡ ಮಾಡಿದ್ದಾರೆ. ವಿದ್ಯಾರ್ಹತೆ ಇದ್ದರೆ, ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಚೆನ್ನಾಗಿ ಕಲಿತರೆ ಜಗತ್ತಿನ ಟಾಪ್ ಸಂಬಳ ಪಡೆಯುವ ಎಲ್ಲ ವ್ಯಕ್ತಿಗಳಲ್ಲಿ ನಾವು ಕೂಡ ಸೇರಿಕೊಳ್ಳಬಹುದು.